ಹರೇ ಕೃಷ್ಣ, ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಮಹಾಭಾರತದ ಮುಖ್ಯ ಪಾತ್ರವಾದಂತಹ ಧೃತರಾಷ್ಟ್ರನ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಕುಂತಿಯ ಬಗ್ಗೆ ನಾವು ತಿಳಿದುಕೊಂಡಿದ್ದೆವು. ಈಗಿನ ವಿಡಿಯೋದಲ್ಲಿ ಮಹಾಭಾರತವನ್ನು ಕುರಿತು ಕಥೆಗಳು ಮತ್ತು ಭಗವದ್ಗೀತೆಯ ಒಂದು ಪಾಠಗಳು ಮತ್ತು ಸಂದೇಶಗಳ ಬಗ್ಗೆ, ಕೃಷ್ಣವಾಣಿಯ ಬಗ್ಗೆ ನಾವು ಈ ಎಲ್ಲ ವಿಡಿಯೋಗಳಲ್ಲಿ ತಿಳಿದುಕೊಳ್ಳುತ್ತಾ ಹೋಗೋಣ. ಸೊ ಈ ಇಂದಿನ ವಿಡಿಯೋದಲ್ಲಿ ಮೊದಲನೇದಾಗಿ ಮಹಾಭಾರತ ಮಹಾಭಾರತವನ್ನು ಬರೆದವರು ನಿಮಗೆಲ್ಲ ಗೊತ್ತಿರೋ ಹಾಗೆ ವ್ಯಾಸ ಮಹರ್ಷಿಗಳು ಐದು ಸಾವಿರ ವರ್ಷಗಳ ಹಿಂದೆಯೇ ಮಹಾಭಾರತವನ್ನು ಬರೆದಿದ್ದವರು. ಸೊ ಮಹಾಭಾರತದಲ್ಲಿ ಹದಿನೆಂಟು ಅಧ್ಯಾಯಗಳು ಇದೆ. ಅದರಲ್ಲಿ ಆರನೇ ಅಧ್ಯಾಯವಾದಂತಹ ಭೀಷ್ಮ ಪರ್ವದಲ್ಲಿ ನಾವು ಭಗವದ್ಗೀತೆಯನ್ನು ಕಾಣುತ್ತೇವೆ, ನಿರ್ಮಿತವಾಗಿದೆ ಆ್ಯಕ್ಚುಲಿ. ಸೊ ಮಹಾಭಾರತ ಅನ್ನೋದು ಒಂದು ಫ್ರೇಮ್ ವರ್ಕ್. ಆ ಫ್ರೇಮ್ನಲ್ಲಿ ಭಗವದ್ಗೀತೆ ಅನ್ನೋ ಒಂದು ಧಾರ್ಮಿಕ ಗ್ರಂಥವು ಅಳವಡಿಸಲಾಗಿದೆ. ಸೊ ಈ ಮಹಾಭಾರತವನ್ನು ರಚ ರಚಿಸಿರುವ ವ್ಯಾಸ ಮಹರ್ಷಿಗಳನ್ನು ನಾವು ಸ್ಮರಿಸಲೇಬೇಕು. ಸೊ ಹೀಗೆ ಮೊದಲದಾಗಿ ಅವರನ್ನು ನಾವು ವಿಷ್ಣುವಿನ ಅವತಾರನೇ, ಪರಮಾತ್ಮನ ಪರಮ ಭಕ್ತವಾದ ಭಕ್ತನಾದಂಥ ವ್ಯಾಸ ಮಹರ್ಷಿಗಳ ಬಗ್ಗೆ ನಾವು ಎರಡು ಸಾಲುಗಳನ್ನು ಹೇಳಲೇಬೇಕು, ಪ್ರಾರ್ಥಿಸಲೇಬೇಕು. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ನಮೋಸ್ತುತೆ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯ ತಪತ್ರ ನೇತ್ರ ಏನ ತ್ವಯ ಭಾರತ ತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯಃ ಪ್ರದೀಪಃ. ಅಂದರೆ ಮಹಾಭಾರತವೆನ್ನುವ ಜ್ಞಾನದ ದೀಪ ಯಾವಾಗಲೂ ಪ್ರಜ್ವಲಿಸುತ್ತದೆ. ಕೋಟ್ಯಂತರ ಮನಸ್ಸುಗಳನ್ನು ಗೆದ್ದಂತಹ ಪಾತ್ರಗಳ ಮೂಲಕ ಅಗೆದಷ್ಟು ಆಳದಲ್ಲಿ ಇರುವಂತಹ ಮಹಾಭಾರತ ಕಥೆಯನ್ನು ಬಹಳ ರೋಚಕವಾಗಿದೆ, ಬಹಳ ಕಾವ್ಯಮಯವೂ ಆಗಿದೆ. ಸೊ ಹಾಗಾಗಿ ಒಂದು ವ್ಯಾಸ ಮಹರ್ಷಿಗಳನ್ನು ಸ್ಮರಿಸುತ್ತಾ ನಾವು ಮುಂದೆ ಹೋಗೋಣ. ಇದನ್ನು ವ್ಯಾಸ ಮಹರ್ಷಿಗಳು ಗಣಪತಿ ದೇವರಿಗೆ ಹೇಳಿದಾಗ ಗಣಪತಿ ದೇವರು ಅದನ್ನು ರಚನೆ ಮಾಡುತ್ತಾ ಹೋದರು. ಆದರೆ ಒಂದು ಷರತ್ತಿನ ಮೇಲೆ ಗಣಪತಿ ರಚಿಸುತ್ತಾ ಹೋದರು. ಈ ಏನೆಂದರೆ ಅದು ನಾನ್ ಸ್ಟಾಪ್ ಹೇಳಬೇಕು, ಎಲ್ಲೂ ಪಾಸ್ ಇಲ್ಲದೇ ವ್ಯಾಸ ಮಹರ್ಷಿಗಳು ನಾನ್ ಸ್ಟಾಪ್ ಮಹಾಭಾರತವನ್ನು ಹೇಳಿದರೆ ನಾನು ಬರಿತೀನಿ ಅಂತ ಮಹಾಗಣಪತಿ ತನ್ನ ಬುದ್ಧಿವಂತಿಕೆಯನ್ನು ತೋರಿಸಿದಾಗ ಗುರುಗಳಾದಂಥ ವ್ಯಾಸ ಮಹರ್ಷಿಗಳು ತಾವೊಂದು ಷರತ್ತನ್ನು ಹೇಳಿ ಗಣಪತಿಗೆ ಈ ಒಂದು ರಚನೆ ಮಾಡೋದ್ರಲ್ಲಿ ಉತ್ಸಾಹವನ್ನು ಕೆರಳಿಸ್ತಾರೆ. ಏನಪ್ಪ ಅಂತಂದರೆ ಆ ಷರತ್ತು, ಆಯಿತು ನಾನು ನಾನ್ ಸ್ಟಾಪ್ ಹೇಳುತ್ತೇನೆ, ನೀನು ಅದನ್ನು ರಚನೆ ಮಾಡುವ ಒಂದೊಂದು ಅಕ್ಷರವು ನಿನಗೆ ಅದು ತಲೆಯಲ್ಲಿ ಅರ್ಥವಾದಾಗ ನೀನು ಬರೆಯಬೇಕು. ಇದು ವ್ಯಾಸ ಮಹರ್ಷಿಗಳು ಹೇಳುವಂತಹ ಒಂದು ಗಣಪತಿಗೆ ಷರತ್ತು. ಸೊ ಹೀಗಾಗಿ ಮಹಾಭಾರತ ನಾವು ಇವತ್ತು ಕೇಳುತ್ತಿದ್ದೇವೆ. ಇಷ್ಟು ವರ್ಷಗಳ ನಂತರವೂ ಕೂಡ ನಮ್ಮ ಒಂದು ಮನಸ್ಸನ್ನು ಗೆದ್ದು, ಇದು ಬರೇ ಜಸ್ಟ್ ಪಾಂಡವರು, ಕೌರವರು, ಧೃತರಾಷ್ಟ್ರ, ಕುಂತಿ, ಕರ್ಣ, ಕೃಷ್ಣ ಇವರೆಲ್ಲ ಕತೆ ಅಲ್ಲ, ಇದು ನಮ್ಮ ನಿಮ್ಮ ಕತೆ. ಏಕೆಂತಂದರೆ ಧೃತರಾಷ್ಟ್ರನಿಗೆ ಹುಟ್ಟಿದ್ದು ನೂರ ಒಂದು ಜನ ಮಕ್ಕಳು, ನೂರ ಒಂದು ಜನ ಮಕ್ಕಳು, ನೂರು ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಹುಡುಗಿ, ಮತ್ತು ಒಬ್ಬ ಸೇವಕಿಯಿಂದನೂ ಕೂಡ ಒಂದು ಗಂಡು ಮಗು ಹುಟ್ಟಿರುತ್ತದೆ. ಸೊ ಯಾಕೆ ಧೃತರಾಷ್ಟ್ರನಿಗೆ ನೂರು ಮಕ್ಕಳು ಹುಟ್ಟಿದರು, ಯಾಕೆ ಗಾಂಧಾರಿ ಧೃತರಾಷ್ಟ್ರ ಜೋಡಿಗೆ ನೂರು ಮಕ್ಕಳು ಹುಟ್ಟಿದರು, ನಮಗೆ ಪ್ರಶ್ನೆ ಎಷ್ಟು ಪ್ರಶ್ನೆಗಳು ಬರುತ್ತೆ ಒಂದೊಂದು ಶ್ಲೋಕದಲ್ಲಿ ಅಂತಂದರೆ, ಮಹಾಭಾರತ ಯುದ್ಧ ನಡೆದಿದ್ದು ಹದಿನೆಂಟು ದಿವಸ, ಮಹಾಭಾರತದ ಇಲ್ಲಿ ಇರುವ ಅಧ್ಯಾಯಗಳು ಹದಿನೆಂಟು ಅಧ್ಯಾಯಗಳು, ಮಹಾಭಾರತದಲ್ಲಿ ಯುದ್ಧ ನಡೆಸುತ್ತಿರುವ ಸೈನ್ಯಗಳ ಸಂಖ್ಯೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯ. ಅದರಲ್ಲಿ ಕೌರವರದು ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಪಾಂಡವರದು ಏಳು ಅಕ್ಷ ಅಕ್ಷೋಹಿಣಿ ಸೈನ್ಯ. ಮಹಾಭಾರತ ಯುದ್ಧಕ್ಕಿಂತನೂ ಮುಂಚೆ ಹದಿನೆಂಟು ಜನ ಹದಿನೆಂಟು ಶಂಖನಾದ ಉಂಟಾಗುತ್ತದೆ. ಇದರಲ್ಲಿ ಗೊತ್ತಾಗುತ್ತೆ ನಮಗೆ ಹದಿನೆಂಟು ಅನ್ನೋದು ಒಂದು ಜಯದ ಸಂಕೇತ. ಈವನ್ ಭಗವದ್ಗೀತೆಯಲ್ಲಿ ಇರೋದು ಕೂಡ ಏಳುನೂರು ಶ್ಲೋಕಗಳು ಮತ್ತು ಹದಿನೆಂಟು ಅಧ್ಯಾಯಗಳು. ಸೊ ಅದರಲ್ಲಿ ಮೊದಲನೆಯ ಅಧ್ಯಾಯ ಮೊದಲನೇ ಅಧ್ಯಾಯ ಭಗವದ್ಗೀತೆಯಲ್ಲಿ ಕೃಷ್ಣವಾಣಿಯಿಂದ ಶುರುವಾಗೋದಿಲ್ಲ, ಅರ್ಜುನನ ಒಂದು ಗೊಂದಲ ಸಂದೇಹದಿಂದ ಶುರುವಾಗೋದಿಲ್ಲ. ಅದು ಶುರುವಾಗೋದು ಧೃತರಾಷ್ಟ್ರನ ಧ್ವನಿಯಲ್ಲಿ, ಧೃತರಾಷ್ಟ್ರ ಸಂಜಯನಿಗೆ ಕೇಳುವ ಪ್ರಶ್ನೆಯಲ್ಲಿ ಅದು ಶುರುವಾಗ್ತಾ ಹೋಗುತ್ತೆ. ಸೊ ಧೃತರಾಷ್ಟ್ರ ಒಬ್ಬ ಜ್ಞಾ ಒಬ್ಬ ಕುರುಡನಾಗಿ, ಕುರುಡ ರಾಜನ, ಹಸ್ತಿನಾಪುರದ ಕುರುಡ ರಾಜನಾಗಿ ಅವನು ಅಲ್ಲಿ ಏನು ಪ್ರಶ್ನೆಯನ್ನು ಸಂಜಯನಿಗೆ ಮಾಡುತ್ತಾನೆ ಅದನ್ನೇ ಅದೇ ಮೊದಲನೇ ಶ್ಲೋಕ. ಸೊ ಧೃತರಾಷ್ಟ್ರನಿಗೆ ನೂರ ಒಂದು ಮಕ್ಕಳು ಯಾಕೆ ಹುಟ್ಟಿದರು ಅಂದರೆ, ನಿಮ್ಗೆ ಗೊತ್ತೇ ಇದೆ, ಈ ಪ್ರಪಂಚದಲ್ಲಿ ದುಷ್ಟರ ಸಂಖ್ಯೆನೇ ಜಾಸ್ತಿ. ಧರ್ಮನಿಷ್ಠರು ಪಾಂಡವರು ಐದು ಜನ, ಜೊತೆಗೆ ಅವರ ಜೊತೆಗೆ ಇರುವುದು ಸಾಕ್ಷಾತ್ ಭಗವಂತ, ಸಾಕ್ಷಾತ್ ಪರಮಾತ್ಮನ ಒಂದು ವಾಣಿ. ಸೊ ಸಾರಥಿಯಾಗಿ ಪರಮಾತ್ಮ ಬಂದು ಒಂದು ಅವನ ಹಸ್ತಕ್ಷೇಪದಿಂದ ಅಲ್ಲಿ ಪಾಂಡವರ ಒಂದು ಜಯ ಉಂಟಾಗುತ್ತದೆ. ಓಕೆ, ಸೊ ಹೀಗೆ ಮಹಾಭಾರತವನ್ನು ನಾವು ಓದಿದಷ್ಟು, ಅದನ್ನು ತಿಳಿದುಕೊಂಡಷ್ಟು ಅದರಲ್ಲಿರೋ ಕಥೆಗಳ ಆಳ ನಮಗೆ ತುಂಬ ಅರ್ಥ ಆಗ್ತಾ ಹೋಗುತ್ತದೆ. ಮಹಾಭಾರತ ಮತ್ತು ಭಗವದ್ಗೀತೆಯನ್ನು ಓದಿ ಕೇಳಿ ಬದಲಾಗದವರೇ ಇಲ್ಲ. ಅದರಲ್ಲಿ ಒಬ್ಬರು ಮಾತ್ರ ಬದಲಾಗೋದಿಲ್ಲ, ಆದರೆ ಅದೇ ಅವರೇ ಧೃತರಾಷ್ಟ್ರ. ಓಕೆ, ಕೊನೆಯ ತನಕನೂ ಕೂಡ ತನ್ನ ಮಕ್ಕಳು ವಿನಾಶ ಹೊಂದಿ ಸೋತು ಧರ್ಮ ಸಂಸ್ಥಾಪನೆಗಾಗಿ ಪ್ರಾಣವನ್ನು ಲಕ್ಷಾಂತರ ಜನ ತೆತ್ತ ಮೇಲೂ ಕೂಡ ಕೊನೆಗೂ ಕೂಡ ಹಸ್ತಿನಾಪುರದ ರಾಜ್ಯವನ್ನು, ಸಿಂಹಾಸನವನ್ನು ಬಿಟ್ಟುಕೊಡಲಿಕ್ಕೆ ಅವರಲ್ಲಿ ಕಿಚ್ಚಿನಲ್ಲಿ ಮತ್ತು ಅಸೂಯೆಯಲ್ಲಿ ಅವನು ಧೃತರಾಷ್ಟ್ರ ಬೆಂದು ಬೆಂದು ಹೋಗುತ್ತಾ ಹೋಗುತ್ತಾನೆ. ಒಬ್ಬ ದೃಷ್ಟಿಹೀನ ರಾಜ ತನ್ನ ಮಮಕಾರ, ಮಕ್ಕಳ ಮೇಲಿರುವ ಕುರುಡ ವ್ಯಾಮೋಹ, ಅಧರ್ಮ ಮತ್ತು ಅಜ್ಞಾನ ಮತ್ತು ಅವನಲ್ಲಿರುವಂಥ ಅಹಂಕಾರ ಇವೆಲ್ಲವೂ ಅದಕ್ಕೆ ಕಾರಣ ಆಗುತ್ತೆ. ಧೃತರಾಷ್ಟ್ರನ ಕತೆ ಒಂದು ದುರಂತ ಕತೆ, ಒಂದು ಒಂದು ಕ್ಯಾರೆಕ್ಟರ್ನ ಡಾರ್ಕ್ ಸೈಡ್ ಅಂತಲೇ ನಾವು ಹೇಳಬಹುದು. ಓಕೆ, ಸೊ ಧೃತರಾಷ್ಟ್ರನ ಒಂದು ಕಥೆಯನ್ನು ನಾವು ಶುರು ಮಾಡಬೇಕಾದ್ರೆ ಧೃತರಾಷ್ಟ್ರ ಹುಟ್ಟಿದ್ದು ಹೇಗೆ ಅಂತ ನಮಗೆ ತಿಳ್ಕೊಳ್ಳೇಬೇಕು. ಧೃತರಾಷ್ಟ್ರನ ಹುಟ್ಟು ಹೇಗಾಯಿತು, ಧೃತರಾಷ್ಟ್ರ ಕುರುಡನಾಗಿಯೇ ಏಕೆ ಹುಟ್ಟಿದ, ಮತ್ತು ಅವ್ರಿಗೆ ಹುಟ್ಟಿದಂಥ ನೂರ ಒಂದು ಮಕ್ಕಳು ಹೇಗೆ ಹುಟ್ಟಿದವು, ಮತ್ತು ವ್ಯಾಸ ಮಹರ್ಷಿಗಳಿಂದನೇ ಅಷ್ಟೊಂದು ದೈಹಿಕ ಸಾಮರ್ಥ್ಯ ಹೊಂದಿ ಆದರೆ ಮಾನಸಿಕವಾಗಿ ದುರ್ಬಲವಾಗುತ್ತಾ ಹೋಗುತ್ತಾನೆ ಧೃತರಾಷ್ಟ್ರ. ಮತ್ತು ಅವನಿಗೆ ಒಂದು ಅಧಿಕಾರದ ದಾಹ ಮತ್ತು ಮೋಹ, ಮಕ್ಕಳ ಮೇಲಿನ ಮೋಹ ಅವನನ್ನು ಆ ದುರಂತಕ್ಕೆ ಕರೆದುಕೊಂಡು ಹೋಗುತ್ತದೆ. ಸೊ ಅವನ ಒಂದು ಹುಟ್ಟನ್ನು ನಾವು ನೋಡ್ತಾ ಹೋದರೆ ಅದು ಹುಟ್ಟು ಹೇಗಾಗುತ್ತಂದರೆ ಒಂದು ನಿಯೋಗ ಅನ್ನೋ ಒಂದು ಪದ್ಧತಿ. ನಿಯೋಗ ಅನ್ನೋ ಒಂದು ಪದ್ಧತಿ ಹಳೆಯ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಸತಿ ಪದ್ಧತಿಯ ಹಾಗೆ ಅದು ಒಂದು ಒಂದು ಪದ್ಧತಿ ಆಗಿರುತ್ತದೆ. ಅದರಲ್ಲಿ ಒಬ್ಬ ಮಹಿಳೆಗೆ ತನ್ನ ಗಂಡ ಅವಳ ಮಕ್ಕಳಿಗೆ ತ ತಂದೆ ಆಗಲು ಅಸಮರ್ಥನಾದಾಗ ಅಥವಾ ತೀರಿಕೊಂಡಾಗ ಇನ್ನೊಬ್ಬ ವ್ಯಕ್ತಿಯನ್ನು ಮಕ್ಕಳನ್ನು ಪಡೆಯುವುದಕ್ಕೆ ನೆರವಾಗಲು ಅಂತ ಹೇಳಿ ಇನ್ನೊಬ್ಬ ವ್ಯಕ್ತಿಯನ್ನು ಒಂದು ನಿಯೋಜನೆ ಮಾಡಲಾಗುತ್ತಿತ್ತು. ಸೊ ಆ ಒಂದು ಪದ್ಧತಿಯೇ ನಿಯೋಗ ಪದ್ಧತಿ. ಓಕೆ, ಸೊ ಇದರಲ್ಲಿ ವ್ಯಾಸ ಮಹರ್ಷಿಗಳೇ ಸ ವ್ಯಾಸ ಮಹರ್ಷಿಗಳೇ ಬಂದು ವಿಚಿತ್ರ ವೀರ್ಯನ ಹೆಂಡತಿಯರಾದಂತಹ ವಿಧವೆಯರಾದಂತಹ ಅಂಬಿಕಾ ಮತ್ತು ಅಂಬಾಲಿಕಾಗೆ ಒಂದು ಬ ದಾಸಿಗೆ ಅವರು ನಿಯೋಗದ ಮೂಲಕ ಮಕ್ಕಳನ್ನು ಕರುಣಿಸ್ತಾರೆ. ಹೀಗಾಗಿ ಕುರುವಂಶ ಅಲ್ಲಿ ಏನಾಗುತ್ತದೆ, ಕಂಟಿನ್ಯೂ ಆಗುತ್ತಾ ಹೋಗುತ್ತದೆ.